ಗಿಲ್ಲಿಗೆ ಹರೀಶ ಸರಿಯಾಗಿ ಬಾರಿಸಿದ್ದಾಳೆ. ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಯಾರಾದರೂ ಈ ಗಿಲ್ಲಿಗೆ ಏನಾದರೂ ಮಾಡ್ತಾರೆ ಅಂತ. ಯಾಕಂದರೆ ಅವನು ಅಲ್ಲಿರೋ ಹೆಣ್ಮಕ್ಳಿಗೆ ಯಾರಿಗೂ ಇದು ಕೊಡ ರಿಸ್ಪೆಕ್ಟ್ ಕೊಡಲ್ಲ. ಹೆಂಗಂದ್ರೆ ಹಂಗೆ ಮಾ ಮಾತಾಡ್ತಾನೆ. ಹುಚ್ಚ ಥರ ಆಡ್ತಾನೆ ಅವನು. ಎಲ್ಲೋ ಸ್ಲಮ್ಮಿಂದ ಬಂದವ್ರ ಥರ ಆಡ್ತಾ ಇದ್ದಾನೆ ಆ ಗಿಲ್ಲಿ ಅಂತ ಮುಂಚೆನೇ ನಾನು ವಿಡಿಯೋ ಮಾಡಿದ್ದೆ. ಕರೆಕ್ಟ್ ಆಯಿತು. ರಿಷಾ ಸರಿಯಾಗಿ ಬಿಟ್ಟಿದ್ದಾಳೆ ಅವನಿಗೆ. ಯಾಕೆ ಬೇಕು ಎಡ ಹುಡುಗಿಯರ ಹತ್ರ ಹುಚ್ಚುಚ್ಚಾಗಿ ಮಾತಾಡಿ? ಏನೋ ಬಕೆಟ್ ಕೊಡು ಅಂದಂತೆ, ಅವಳೇನೋ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದರೆ ಆಮೇಲೆ ತಗೋಬೋದಲ್ವಾ? ತಗೋ, ಓಕೆ, ಕೊಟ್ಟಿಲ್ಲ ಅಂತಂದರೆ ಬೈಯು. ಅದು ಬಿಟ್ಬಿಟ್ಟು ಅವಳ ಬಟ್ಟೆಗಳನ್ನು ತಗೊಂಡೋಗಿ ಬಾತ್ರೂಮಲ್ಲಿ ಹಾಕೋದು. ಹೆಣ್ಮಕ್ಳ ಬಟ್ಟೆಗಳನ್ನು ಯಾಕೆ ಮುಟ್ಟಬೇಕು? ಅದು ತಪ್ಪು ಇವಂದು. ಅದು ಕರೆಕ್ಟಾಗಿ ಕೊಟ್ಟಿದ್ದಾಳೆ, ಅದು ಕರೆಕ್ಟ್ ಆಯಿತು. ಅವಳನ್ನ ಎಲಿಮಿನೇಷನ್ ಮಾಡಬಾರ್ದು. ಯಾಕಂದರೆ ಈ ಗಿಲ್ಲಿನ ಫಸ್ಟ್ ಎಲಿಮಿನೇಷನ್ ಮಾಡಬೇಕು. ಹೆಣ್ಮಕ್ಳು ಈ ಬಿಗ್ ಬಾಸ್ ಅವರಿಗೂ ಬುದ್ಧಿ ಇಲ್ಲ. ಅವನು ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಜೋಕ್ ಮಾಡ್ಬೋದು, ಯಾರನ್ನು ಬೇಕಾದ್ರೆ ಕೆಳ ಕೀಳಾಗಿ ಕಾಣ್ಬೋದು, ಕೀಳಾಗಿ ಮಾತಾಡ್ಬೋದು. ಗಿಲ್ಲಿ ಮಾತ್ರ ಏನು ಬೇಕಾದ್ರೂ ಮಾಡ್ಬೋದು, ಬೇರೆಯವ್ರು ಮಾಡಬಾರ್ದಾ? ಫಸ್ಟು ಆ ಗಿಲ್ಲಿನ ಹೊರಗಡೆ ಕಳಿಸಿ. ಅವನು ಇದ್ದರೂ ಒಂದೇ, ಇಲ್ದಿದ್ರೂ ಒಂದೇ. ಆ ಗಿಚ್ಚಿ ಗಿಲಿ ಗಿಲಿಲಿರೋ ರಾಘವನ ಕರ್ಕೊಳ್ಳಿ ಒಳಗಡೆಗೆ. ಈ ಗಿಲ್ಲಿ ಇದ್ದು ಉದ್ಧಾರ ಮಾಡೋದು ಅಷ್ಟರಲ್ಲೇ ಇದೆ. ಅವನು ಸರಿ ಇಲ್ಲ. ಅವನು ಒಳ್ಳೆ ಸ್ಲಮ್ ಅಂದ್ರೆ ಒಳ್ಳೆ ಸ್ಲಮ್ ಥರ ಆಡ್ತಾನೆ. ಏನು ಒಂದು ಹೆಣ್ಮಕ್ಳಿದ್ದಾರೆ, ಹೆಂಗೆ ಮಾತಾಡಬೇಕು ಏನು ಗೊತ್ತಿಲ್ಲ ಎಲ್ರಿಗೂ. ಏನೋ ತಾನು ದೊಡ್ಡ ಬಿಗ್ ಬಾಸ್ ಟ್ರೋಫಿ ತಾನೇ ಗೆದ್ದುಬಿಡುವ ಥರ ಹಾಗೆ ಹಿಂಗೆ ಎಲ್ಲ ಮಾತಾಡ್ತಾನೆ. ಅವನ ಬಾಯಿ ಲೈಸೆನ್ಸೇ ಇಲ್ಲ. ಈ ಕಿ ಈ ಬಿಗ್ ಬಾಸ್ ಅವರು ಅವನಿಗೇನು ಅನ್ನಲ್ಲ, ಹಾಗೆ ಇಟ್ಟಿದ್ದಕ್ಕೆ ಅವನು ಅಷ್ಟು ಕೊಬ್ಬಿ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಅವನನ್ನು ಗಿಲ್ಲಿನ ಫಸ್ಟು ಮನೆಯಿಂದ ಹೊರಗಡೆ ಕಳಿಸಿ. ಅವನಿದ್ದರೆ ಅವನಿಂದನೇ ಎಲ್ಲ ಅರ್ಧ ಜಗಳಗಳಾಗೋದು ಆ ಬಿಗ್ ಬಾಸಲ್ಲಿ. ಕ ಕರ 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 ಅಂತ ಜಗಳಗಳನ್ನು ಆ ಗಿಲ್ಲಿಯಿಂದನೇ ಆಗೋದು. ಆ ಗಿಲ್ಲಿ ಇದ್ದರೆ ಆ ಬಿಗ್ ಬಾಸ್ ನೋಡೋಕ್ಕೆ ಆಗಲ್ಲ. ಅವನ ಎಲ್ಲ ಕೀಳುಮಟ್ಟದ ಜೋಕ್ಸು, ಅವನು ಆಡೋ ಮಾತುಗಳು, ಅವನು ನಡ್ಕೊಳ್ಳೋದು, ಅವನು ಯಾಕೆ ಆ ಥರ ಆಡ್ತಾ ಇದ್ದಾನಂತ ಗೊತ್ತಿಲ್ಲ. ಅವನು ಅಂದ್ಕೊಂಡಿದ್ದಾನೆ ಹೀಗೆಲ್ಲ ಆಡಿದ್ರೆ ಟ್ರೋಫಿ ಸಿಗುತ್ತೆ ಅಂತ. ಟ್ರೋಫಿ ಅಲ್ಲ, ಸರಿಯಾಗಿ ಇವತ್ತು ರಿಷಾ ಕೊಟ್ಟಿದ್ದಾಳೆ ಕೆನ್ನೆಗೆ. ಇವತ್ತು ರಿಷಾ, ನಾಳೆ ಅಶ್ವಿನಿನೇ ಕೊಡ್ತಾಳೆ ಅವನಿಗೆ. ಎಲ್ಲ ಹುಡುಗಿಯರು ಸೇರಿ ಅವನಿಗೆ ಬಾರಿಸಿ ಹೊರಗಡೆ ಕಳಿಸ್ಬೇಕು ಅವನ್ನ. ಅದೇ ಒಳ್ಳೆಯದು. ಆ ಗಿಲ್ಲಿಗೆ ಬಾರಿಸಿದ್ದಂತೂ ತುಂಬ ಒಳ್ಳೆಯದಾಯ್ತು. ನಾನು ಮುಂಚೆನೇ ಹೇಳಿದ್ದೆ, ಆ ಗಿಲ್ಲಿನ ಅವನು ಜಾಸ್ತಿ ಅತಿಯಾಗಿ ಆಡ್ತಾ ಇದ್ದಾನೆ, ಈ ಬಿಗ್ ಬಾಸ್ ಅವರು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅವನ್ನ ಅಂತ. ಆದರೆ ಏನೂ ಮಾಡಿಲ್ಲ. ಇವತ್ತು ಒಡ್ಸ್ಕೊಂಡವನೆ. ನಾಳೆ ಮತ್ತೆ ಅಶ್ವಿನಿ ಗೌಡನ ಹತ್ರ ಬಾ ಅಶ್ವಿನಿ ಗೌಡ ಬಾರಿಸ್ತಾಳೆ, ಮತ್ತೊಂದಿನ ಇನ್ನೊಬ್ಬಳು ಬಾರಿಸ್ತಾಳೆ. ಹೀಗೆ ಬಾರಿಸ್ಕೊಂಡು ಬಾರಿಸ್ಕೊಂಡೇ ಬರೋದು ಅವನು. ಅದಕ್ಕಿಂತ ಮುಂಚೆ ಅವನ್ನ ಬಿಗ್ ಬಾಸ್ ಅವರು ಹೊರಗಡೆ ಕಳಿಸೋದು ಒಳ್ಳೆಯದು. ಅವನು ಚೀಪ್ ಜೋಕ್ಸ್ಗಳು ಒಂಚೂರು ಚೆನ್ನಾಗಿಲ್ಲ ಅವನದು.